ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋಶ್ರಿತ್ವ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಸಭೆಯ ಮುಂದುಗಡೆಯ ಸಾಲಿನಲ್ಲಿ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರಾದ ಶ್ರೀಮತ್ ಸ್ವಾಮಿ ಜಿತಕಾಮಾನಂದಜಿ ಮಹಾರಾಜರವರ ಶ್ರೀಚರಣಗಳಲ್ಲಿ ನನ್ನ ಹೃತ್ಪೂರ್ವಕವಾದಂಥ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಆಸೀನರಾಗಿರ್ತಕ್ಕಂಥ ಪ್ರೀತಿಯ ಸೋದರ ಸನ್ಯಾಸಿಗಳೇ, ಪ್ರೀತಿಯ ಯುವ ಬಂಧುಗಳೇ, ಬಹಳ ಒಳ್ಳೆಯ ವಿಷಯವನ್ನ ಸೋದರ ರಘುವೀರಾನಂದಜಿಯವರು ನಮ್ಮ ನಡುವೆ ಚರ್ಚೆಗೆ ಇಟ್ಟಿದ್ದಾರೆ. ಹೋರಾಟ ಯಶಸ್ಸಿನ ಗುಟ್ಟು. ಯಶಸ್ಸು ಯಶಸ್ಸು, ಇದನ್ನು ಇಂಗ್ಲಿಷ್ನಲ್ಲಿ ಸಕ್ಸಸ್ ಅಂತಲೂ ಕೂಡ ಕರೀತೇವೆ. ನೆಪೋಲಿಯನ್ ಒಬ್ಬ ಮಹಾಧೀರ. ಆತ ಈ ಯಶಸ್ಸಿಗೆ ಮೂಲವಾಗಿ ಕೆಲಸ ಮಾಡುವಂತಹ ವಸ್ತು ಯಾವುದು ಅನ್ನೋದರ ಬಗ್ಗೆ ಬೆಳಕು ಚೆಲ್ತಾನೆ. ಯಾರು ಯಶಸ್ಸನ್ನು ಸಾಧಿಸಿದ್ದಾರೋ ಇನ್ನು ತಲೆ ಎತ್ತಲಾರ ಇವನು, ಇನ್ನು ಇವನಿಗೆ ಉಳಿಗಾಲವೇ ಇಲ್ಲ, ಇನ್ನು ಇವನಿಗೆ ಜೀವನವೇ ಇಲ್ಲ ಅನ್ನುವ ಕೆಳಮಟ್ಟದ ಸ್ಥಿತಿಯಿಂದ, ವಿಷಮ ಪರಿಸ್ಥಿತಿಯಿಂದ ಒಬ್ಬ ಮನುಷ್ಯ ಈ ಮಟ್ಟಕ್ಕೆ ಬೆಳೆಯಬಲ್ಲನೆ ಅನ್ನುವ ಉನ್ನತ ಮಟ್ಟಕ್ಕೆ ಒಬ್ಬ ವ್ಯಕ್ತಿ ಏರಿರ್ತಾನಲ್ಲ, ಇವನಿಗೆ ಜೀವನವೇ ಇಲ್ಲ ಅಂತ ಯಾರ ಬಗ್ಗೆ ನಾವು ಹೇಳಬಹುದು, ಹಾಗಿದ್ದಂಥ ವ್ಯಕ್ತಿ ಜೀವನ ಈ ಮಟ್ಟಕ್ಕೆ ಏರಬಲ್ಲದೆ ಅಂತ ಯಾರ ಬಗ್ಗೆ ನಾವು ಹೇಳಬೇಕೋ ಆ ಮಟ್ಟಕ್ಕೆ ಅದೇ ವ್ಯಕ್ತಿ ಏರಿದಾಗ ಅವನ ಬಾಯಿಂದ ಈ ಯಶಸ್ಸಿಗೆ ಕಾರಣವಾದ ಯಾವುದು ಅಂತ ನಾವು ತಿಳ್ಕೊಳ್ಳೋದ್ರಲ್ಲಿ ಬಹಳ ಅರ್ಥ ಇದೆ. ನೆಪೋಲಿಯನ್ ಅಂಥವನೊಬ್ಬ. ಒಂದು ದಿನ ಅವನ ಜೀವನದಲ್ಲಿ ಬರುವಂತ ಘಟನೆ ನಿಮ್ಮ ಮುಂದೆ ಇಡ್ತೇನೆ. ಯಾವುದೋ ಕಾರಣಕ್ಕಾಗಿ ರಾಜ ಅವನನ್ನ ಸೆರೆಮನೆಗೆ ಹಾಕಿದ್ದ. ಮಾರನೇ ದಿನ ಅವನಿಗೆ ಮರಣದಂಡನೆ ಇದೆ.
ಆದರೆ ಮಂತ್ರಿಗೆ ಗೊತ್ತು, ಈತ ಅದ್ಭುತ ವ್ಯಕ್ತಿ, ಚತುರ, ಚಾಣಾಕ್ಷ, ಶಕ್ತಿವಂತ. ಇವನಿಂದ ಫ್ರಾನ್ಸ್ ದೇಶಕ್ಕೆ ಬಹಳಷ್ಟು ಒಳ್ಳೇದಾಗೋದಿದೆ, ಉದ್ಧಾರವಾಗುತ್ತೆ ದೇಶ, ಕೀರ್ತಿಯನ್ನು ಪಡ್ಕೊಳ್ಳುತ್ತೆ, ಬಲಿಷ್ಠವಾಗುತ್ತೆ. ಇಂಥವನನ್ನು ನಾವು ಕಳೆದುಕೊಂಡ್ರೆ ಹೇಗೆ? ಏನಾದರೂ ಮಾಡಿ ಉಳಿಸ್ಕೋಬೇಕು ಅಂತ ಹೇಳಿ ಮಂತ್ರಿಯಾದವನು ರಾಜನ ಹತ್ರ ಹೋಗಿ ನೆಪೋಲಿಯನ್ನ ನಾವು ಉಳಿಸ್ಕೊಂಡ್ರೆ ಬಹಳ ಒಳ್ಳೇದಾಗುತ್ತೆ ದೇಶಕ್ಕೆ ಅಂತ ಪರಿಪರಿಯಾಗಿ ಹೇಳಿ ಮನವೊಲಿಸ್ತಾನೆ. ರಾಜನು ಕೂಡ ಅವನಿಗೆ ಕ್ಷಮೆ ಕೊಡ್ತಾನೆ. ನಿನಗೆ ಕ್ಷಮೆ ಸಿಕ್ಕಿದೆ ಅನ್ನುವ ಸುದ್ದಿಯನ್ನು ತಲುಪಿಸೋದಕ್ಕೆ ಮಂತ್ರಿ ರಾತ್ರಿ ಸುಮಾರು 2 ಗಂಟೆ ಅಷ್ಟೊತ್ತಿಗೆ ಓಡಿ ಸೆರೆಮನೆಗೆ ಬರ್ತಾನೆ. ಸೆರೆಮನೆಯ ಕೋಣೆಯಲ್ಲಿ, ನೆಪೋಲಿಯನ್ ಉಳ್ಕೊಂಡಿದ್ದ ಕೋಣೆಯಲ್ಲಿ ಇನ್ನೂ ದೀಪ ಉರಿತಾ ಇರುತ್ತೆ, ಒಂದು ಕ್ಯಾಂಡಲ್ ಉರಿತಾ ಇರುತ್ತೆ, ಯಾವುದೋ ದೀಪ. ಪಾಪ ನಿದ್ದೆ ಬಂದಿರ್ಲಿಕ್ಕಿಲ್ಲ. ಮಾರನೇ ದಿನ ಸಾಯುವವನಿಗೆ ಹಿಂದಿನ ದಿವಸ ನಿದ್ದೆ ಹೇಗೆ ಬರುತ್ತೆ ಯೋಚನೆ ಮಾಡಿ ಮಂತ್ರಿಯಾದವನು ಬಾಗಿಲು ತೆರೆದು ಒಳಗಡೆ ನೋಡಿದ್ರೆ ನೆಪೋಲಿಯನ್ ದೀಪದ ಬೆಳಕಿನಲ್ಲಿ ಏನೋ ಒಂದನ್ನು ಗಂಭೀರವಾಗಿ ನೋಡ್ತಾ ಇರ್ತಾನೆ. ಏನದು ಅಂತಂದ್ರೆ ಯುರೋಪ್ ಖಂಡದ ಮ್ಯಾಪ್, ಭೂಪಟ. ಇವನಿಗೆ ಆಶ್ಚರ್ಯ, ನಾಳೆ ಸಾಯೋನಿಗೆ ಭೂಪಟ ಕಟ್ಕೊಂಡು ಏನಾಗ್ಬೇಕು, ಏನ್ ನೆಪೋಲಿಯನ್ ಏನ್ ಮಾಡ್ತಾ ಇದೀಯಾ? ಆವಾಗ ನೆಪೋಲಿಯನ್ ಹೇಳ್ತಾನೆ, ನಾನು ಮುಂದೆ ಯುರೋಪಿನ ಚಕ್ರವರ್ತಿಯಾದಾಗ ಯಾವ ನಗರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಳ್ಬೇಕು ಅಂತ ನೋಡ್ತಾ ಇದ್ದೇನೆ. ಮಾರನೇ ದಿನ ಗಲ್ಲಿಗೆ ಹಾಕ್ತಾರೆ ಅವನನ್ನ, ಅಥವಾ ಯಾವುದೋ ರೀತಿಯಲ್ಲಿ ಮರಣದಂಡನೆಗೆ ಸಿಕ್ಕಿ ಸಾಯುವನಿದ್ದಾನೆ. ಆದರೆ ಅಂಥವರು ಸಾಯುವುದಿಲ್ಲ, ಸಾಯುವವರು ಬೇರೆ. ಎಷ್ಟೋ ಜನ ಇವತ್ತು ಸಾಯುತ್ತಾ ಇದ್ದಾರೆ, ಬದುಕಿಯೂ ಸತ್ತಿದ್ದಾರೆ ಅವರು. ಅವರು ಉಸಿರಾಡ್ತಾ ಇದ್ದಾರೆ ಅಷ್ಟೇ, ಅದರ ಆಧಾರದ ಮೇಲೆ ಅವರು ಬದುಕಿದ್ದಾರೆ ಅಂತ ಹೇಳಬೇಕು. ಆದರೆ ಬದುಕಿನ ಲಕ್ಷಣ ನಾವು ಅವರಲ್ಲೇನೋ ಕಾಣೋದಿಲ್ಲ. ಬದುಕು ಬೇರೆ, ಅಸ್ತಿತ್ವ ಬೇರೆ. ಸ್ವಾಮಿ ವಿವೇಕಾನಂದರಿಗೆ ಈ ಜಗತ್ತು ಬಹಳ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಬಹಳ ಋಣಿಯಾಗಿರಬೇಕು. ಇಂತಹ ಸೂಕ್ಷ್ಮ ಪದಗಳ ಅರ್ಥ ವ್ಯತ್ಯಾಸವನ್ನು ಜಗತ್ತಿಗೆ ತಿಳಿಸಿದಂಥ ಮಹಾನುಭಾವರವರು. ನೆಪೋಲಿಯನ್ ಹೇಳ್ತಾನೆ ಮಂತ್ರಿಗಳಿಗೆ, ಅಲ್ಲವೋ ನಾಳೆ ನೀನು ಸಾಯ್ತಾ ಇದ್ದೀಯಾ, ಇವತ್ತು ಯುರೋಪ್ ಮ್ಯಾಪ್ ನೋಡಿ ನಿನಗೇನಾಗಬೇಕು ಅಂತ ಮಂತ್ರಿ ಕೇಳಿದ್ರೆ ನೆಪೋಲಿಯನ್ ಹೇಳ್ತಾನೆ, ನಾನ ಸಾಯುವುದು, ನನ್ನನ್ನು ಸಾಯಿಸುವ ಶಕ್ತಿಯನ್ನು ಹುಟ್ಟಿ ಬರಬೇಕು. ನಾನು ಸಾಯುವುದು, ನನ್ನನ್ನು ಸಾಯಿಸುವ ಶಕ್ತಿಯನ್ನು ಹುಟ್ಟಿ ಬರಬೇಕು. ಆದ್ರೆ ಪರಿಸ್ಥಿತಿ ವಿರೋಧವಾಗಿದೆಯಲ್ಲ, ವಿರುದ್ಧವಾಗಿದೆಯಲ್ಲ. ಪರಿಸ್ಥಿತಿ ಯಾರಿಗೆ ವಿರೋಧವಾಗಿದೆಯೋ ಅವರೇ ಹೋರಾಡಿದ್ದಾರೆ. ಆ ಹೋರಾಟವೇ ಅವರಿಗೆ ಯಶಸ್ಸನ್ನು ಕೊಟ್ಟಿದೆ. ಹೋರಾಟವಿಲ್ಲದೆ ಯಶಸ್ಸು ಅನ್ನುವಂತಹದ್ದು ಜಗತ್ತಿನಲ್ಲಿ ಎಂದಿಗೂ ಬಂದಿಲ್ಲ. ಆದ್ದರಿಂದ ಯಶಸ್ಸಿನ ಗುಟ್ಟು ಹೋರಾಟ.
ಯಾವ ವ್ಯಕ್ತಿ ಇತಿಹಾಸದಲ್ಲಿ ಇಲ್ಲಿವರೆಗೆ ಒಬ್ಬನನ್ನು ತೋರಿಸಿ, ಒಂದು ಉದಾಹರಣೆ ತೋರಿಸಿ, ಹೋರಾಟವಿಲ್ಲದೆ ಯಾವ ವ್ಯಕ್ತಿ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾನೆ? ಯಾವ ವ್ಯಕ್ತಿಗೆ ಜೀವನ ಹೂವಿನ ಹಾಸಿಗೆಯಾಗಿ ಆತ ಅದ್ಭುತವಾದ್ದನ್ನು ಸಾಧಿಸಿದ್ದಾನೆ? ಮಹಾ ಆಧ್ಯಾತ್ಮಿಕ ಔನ್ನತ್ಯವನ್ನು ಸಾಧಿಸಿದಂತಹ ಶ್ರೀರಾಮಕೃಷ್ಣರಿಂದ ಹಿಡಿದು ಹೊರಗ ಪ್ರಪಂಚದಲ್ಲಿ ಅದ್ಭುತವನ್ನು ಸಾಧಿಸಿದಂತಹ ನೆಪೋಲಿಯನ್ನವರಿಗೆ, ಸೀಸರ್ ವರೆಗೆ, ಅಲೆಕ್ಸಾಂಡರ್ ವರೆಗೆ, Einstein, Madam Curie, Abraham Lincoln, Gandhi, Subhash Chandra Bose, Savarkar, ಎಷ್ಟು ಜನರ ಒಂದು ಪಟ್ಟಿ ಹಾಕ್ತೀರಿ, ಆ ಅಷ್ಟು ಜನರು ಇತಿಹಾಸವನ್ನು ನಿರ್ಮಾಣ ಮಾಡಿದವರು, ಅದ್ಭುತ ವ್ಯಕ್ತಿಗಳು. ಮನುಷ್ಯನಿಗೆ ಈ ಪರಿ ಧೈರ್ಯ, ಇಂಥ ಪೌರುಷ, ಇಂಥ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ ಯಾರ ಬಗ್ಗೆ ನಾವು ಮೂಕ ವಿಸ್ಮಿತರಾಗಬೇಕೋ ಆ ವ್ಯಕ್ತಿಗಳ ಜೀವನದಲ್ಲಿ ಎಲ್ಲಿಯಾದರೂ ಕೂಡ ಹೂವಿನ ಹಾಸಿಗೆಯಂತ ಜೀವನ ಇದೆಯೋ? ಒಂದು ಕಡೆ ಏನಾದರೂ ಇದೆಯೋ? ಹೀಗಾಗಿ ನೆಪೋಲಿಯನ್ ಪ್ರಾರಂಭದಲ್ಲಿ ಹೇಳದೆ ಯಶಸ್ಸಿಗೆ ಅವನು ಕೊಡುವಂತಹದ್ದು ಏನು, ಯಶಸ್ಸು ಎಲ್ಲಿದೆ ಅನ್ನೋದಕ್ಕೆ ಹೇಳ್ತಾನ ಅವನು, success comes before work only in dictionary. Success comes before work only in dictionary. ಸ್ವಲ್ಪ ಬದಲಾವಣೆ ಮಾಡಿದ್ರೆ success will never come before struggle. Struggle ಇಲ್ಲದೆ ಸಕ್ಸಸ್ ಅನ್ನುವಂತಹದ್ದಕ್ಕೆ ಅರ್ಥವೇ ಇಲ್ಲ, ಬರೋದೇ ಇಲ್ಲ. ಹೇಗೆ ಬಿಸಿಯಾದ್ದು ತಂಪಾಗಿರ್ತಕ್ಕಂತಹದ್ದು ಒಟ್ಟಿಗೆ ಇರಲಾರದು, ಕತ್ತಲು ಬೆಳಕುಗಳು ಒಟ್ಟಿಗೆ ಇರಲಾರದು, ಹಾಗೆಯೇ ಯಶಸ್ಸು ಮತ್ತು ಸೋಮಾರಿತನ, ಯಶಸ್ಸು ಮತ್ತು ಸುಖ ಜೀವನ, ಯಶಸ್ಸು ಮತ್ತು ಮೀಡಿಯೋಕ್ರಿಟಿ ಇವೆರಡು ಕೂಡ ಒಟ್ಟಿಗೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಮಾನವ ಶಕ್ತಿಗಳ ಬಗ್ಗೆ ಅದ್ಭುತವಾದಂತಹ ಒಂದು ಚಿತ್ರವನ್ನು ಜಗತ್ತಿಗೆ ಕೊಟ್ಟು ಮನುಷ್ಯನನ್ನ ಯಾವ ಮಟ್ಟಕ್ಕೂ ಕೂಡ ಏರಿಸುವುದಕ್ಕೆ ಸಾಧ್ಯವಿದೆ, ಯಾವ ಮಟ್ಟಕ್ಕೂ ಮನುಷ್ಯ ಏರಬಲ್ಲ, ನಿನ್ನ ಶಕ್ತಿಗಳಿಗೆ ಮಿತಿಯೇ ಇಲ್ಲ ಅಂತ ಹೇಳಿದಂತಹ ಸ್ವಾಮಿ ವಿವೇಕಾನಂದರು ನಿಮ್ಮ ಸಂದೇಶವೇನು ಅಂತ ಯಾರೋ ಕೇಳಿದಾಗ ಅವರು ಹೇಳ್ತಾರೆ, ನನ್ನ ಸಂದೇಶ 10 years ago my message was struggle, today my message is struggle, 10 years hence my message will be struggle. 10 ವರ್ಷಗಳ ಹಿಂದೆ ನಾನು ಕೊಟ್ಟಂತ ಮೆಸೇಜ್, ಕೊಟ್ಟಂತ ಸಂದೇಶ ಏನು ಅಂದ್ರೆ ಹೋರಾಡು, ಹೋರಾಡು. ಯಾಕೆ ಹೋರಾಡಬೇಕು? ಹೋರಾಡಿ ಧೀರನಾಗು. ಹೋರಾಡುವುದರಿಂದ ಮಾತ್ರವೇ ಧೀರನಾಗುವುದು. ಹೋರಾಡಿ ಧೀರನಾಗು, ಧೀರನಾಗಿ ಯಶಸ್ಸನ್ನು ಪಡೆ. ಯಶಸ್ಸು ಸಿಕ್ಕುವಂತಹದ್ದು ಧೀರನಿಗೆ. ಧೀರಾ ಭೋಗ್ಯ ವಸುಂಧರ, ಬಹಳ ಹಳೇ ಈ ದೇಶದ ಜಾಣ್ಮೆ, ಈ ದೇಶದ ವಿಸ್ಡಮ್, ಇದನ್ನು ಕುರಿತು ಹೇಳಿದಂತಹ ಮಾತು. ಧೀರ ಭೋಗ್ಯ ವಸುಂಧರ. ಈ ವಸುಂಧರೆ, ಈ ಭೂಮಿಯನ್ನು ಭೋಗಿಸುವವರು ಯಾರು? ಈ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಸುಖಗಳು, ಎಲ್ಲ ಸೌಭಾಗ್ಯಗಳು ಯಾರಿಗೆ ಸಿಗುವಂತಹದ್ದು? ಧೀರನಿಗೆ. ಮತ್ತು ಆ ಧೀರನಾಗುವುದಾದ್ರೂ ಹೇಗೆ? ಯಾರು ಧೀರ? ಯಾರು ಹೋರಾಟವನ್ನ ತನ್ನ ಜೀವನದ ಒಂದು ಅಂಗವನ್ನಾಗಿ ಮಾಡಿಕೊಂಡಿದ್ದಾನೆ, ಒಂದು ಆಟವನ್ನಾಗಿ ಮಾಡಿಕೊಂಡಿದ್ದಾನೆ, ಉಸಿರನ್ನಾಗಿ ಮಾಡಿಕೊಂಡಿದ್ದಾನೆ, ಅದರಲ್ಲೇ ತನ್ನ ಆನಂದವನ್ನ ಕಾಣೋದಕ್ಕೆ ಹೊರಟಿದ್ದಾನೆ. ಅಂತಹ ಧೀರನಿಗೆ ಎಲ್ಲ ಭೋಗಗಳು ಕಾಲಬಳಿ ಬಂದು ಬೀಳುವಂತಹದ್ದೇ ಹೊರತು ಯಃಕಶ್ಚಿತ್ ವ್ಯಕ್ತಿಯೋ ಅಥವಾ ಹೋರಾಟವನ್ನು ಕಂಡು ಹೆದರುವವನೋ ಇವರಿಗೆ ಎಂದಿಗಾದರೂ ಕೂಡ ಯಶಸ್ಸು ಸಿಗೋದಕ್ಕೆ ಸಾಧ್ಯವೇ? ಅದಕ್ಕೋಸ್ಕರವೇ ವಿವೇಕಾನಂದರು ಮಾನವನ ಔನ್ನತ್ಯವನ್ನು ಕುರಿತು ಹೇಳಿ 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 ಸುಮ್ಮನೆ ಹೇಳಲಿಲ್ಲ, ಅದಕ್ಕೆ ಬೇಕಾದ ದಾರಿಗಳನ್ನೂ ತೋರಿಸಿದ್ರು. ಅದನ್ನು ಧೀರತನ ಅಂತ ಕರೆದ್ರು. ಧೀರತನ ಅಂತ ಕರೆಯೋದ್ರೆ ಅದೇನೋ ಎಕ್ಸ್ಟ್ರಾ ಅಡ್ಜೆಕ್ಟಿವ್ ಆಗಿಬಿಡಬಹುದು. ಕೆಲವರು ಧೀರರಿರ್ತಾರೆ ಮನುಷ್ಯರಲ್ಲಿ, ಕೆಲವರು ಧೀರರಿರೋದಿಲ್ಲ. ಆದ್ರೆ ಮನುಷ್ಯತ್ವವೇ ಧೀರತನದ ಜೊತೆಗೆ ನಾವು ಒಟ್ಟಿಗೆ ಹಾಕಿಬಿಟ್ರೆ ಧೀರತನ ಅನ್ನುವಂತಹದ್ದು ಒಂದೇ, ಮನುಷ್ಯತ್ವ ಅನ್ನುವಂತಹದ್ದು ಒಂದೇ ಅನ್ನುವಷ್ಟು ಮಟ್ಟಿಗೆ ವಿವೇಕಾನಂದರು ಆ ಧೀರತನವನ್ನ ಮನುಷ್ಯನ ಜೊತೆಗೆ ಸೇರಿಸಿದ್ರು. ನೀನು ಮನುಷ್ಯನಾಗಬೇಕು ಅಂತಂದ್ರೆ ನೀನು ಧೀರನಾಗಬೇಕು, ಇಲ್ಲ ಅಂತಂದ್ರೆ ಮಹಾಭಾರತ ಹೇಳುತ್ತೆ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯರ ಹಾಗೆ ಕಾಣ್ತಿದ್ದಾರೆ, ಆದ್ರೆ ಮನುಷ್ಯರೇನು ಅಲ್ಲ ಅವರು. ಮನುಷ್ಯರ ಹಾಗೆ ಕಾಣ್ತಿದ್ದಾರೆ, ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಆದ್ರೆ ಮನುಷ್ಯನಾಗಬೇಕು ಅಂತಂದ್ರೆ ಅವನಿಗೆ ಒಂದು ಧೀರತನ ಬೇಕು. ಭಾರತೀಯ ಚಿಂತನೆಯಲ್ಲೂ ಕೂಡ ಮನುಷ್ಯ ಅಂತಂದ್ರೆ ಈ ರೀತಿ ಈ human physical setup, psycho physical setup ಇರ್ತಕ್ಕಂಥ ವ್ಯಕ್ತಿಯನ್ನ ಭಾರತೀಯ ಚಿಂತನೆ ಮನುಷ್ಯ ಅಂತ ಕರೆಯುವುದಿಲ್ಲ. ಧರ್ಮವನ್ನು ಅನುಸರಿಸಿದವನು ಮನುಷ್ಯ ಅಥವಾ ಮನುಧರ್ಮವನ್ನು ಅನುಸರಿಸಿದವನು ಮನುಷ್ಯ ಅಂತ ಮನು ಹೇಳೋದು. ಮನುಧರ್ಮವನ್ನು ಅನುಸರಿಸಿದವನು ಮನುಷ್ಯ. ಆ ಮನುಧರ್ಮ ಬಹಳ ದೊಡ್ಡದಿದೆ, ಆದರೆ ಸಣ್ಣ ಸಂಗ್ರಹ ರೂಪದಲ್ಲಿ ಮನು 10 ಲಕ್ಷಣಗಳನ್ನು ಹೇಳ್ತಾನೆ. ಯಾರ ವ್ಯಕ್ತಿತ್ವದಲ್ಲಿ ಈ 10 ಲಕ್ಷಣಗಳು ಕಾಣ್ತಾ ಇದೆಯೋ ಅವನು ಮನುಷ್ಯ. ಆ 10 ಲಕ್ಷಣಗಳು ಸಾಮಾನ್ಯವಾದದ್ದಲ್ಲ, ಕೇವಲ ಧೀರನಿಗೆ ಮಾತ್ರ ಇರಬಹುದಾದ ಲಕ್ಷಣಗಳು. ಧೀರತನವಿಲ್ಲದವನು ಮನುಷ್ಯ ಅಲ್ಲ ಅನ್ನೋದನ್ನ ಮನು ಕೂಡ ಹೇಳ್ದ, ಸ್ವಾಮಿ ವಿವೇಕಾನಂದರು ಕೂಡ ಅದನ್ನು ಹೇಳಿದ್ರು. ನೀನೊಬ್ಬ ಮ್ಯಾನ್. ಸ್ವಾಮೀಜಿ 10 ರೀತಿಯಲ್ಲಿ ವಿವೇಕಾನಂದರನ್ನು ಕೇಳಿದ್ದುಂಟು, ನಿಮ್ಮ ಮೆಸೇಜ್ ಏನು ಅಂತ. 10 ರೀತಿಯಲ್ಲಿ ಅವ್ರು ಹೇಳಿದ್ದುಂಟು, ಆದ್ರೆ ಅರ್ಥ ಒಂದೇ, ಸಾರ ಒಂದೇ. What is your message? ಒಬ್ಬ ಕೇಳ್ತಾನೆ, why be a man first, be a man first. What is your message for women? Why? Same as that I have for men. Be women first, be women first, be a man first. ಮೊದಲು ಒಬ್ಬ ಮನುಷ್ಯನಾಗೋ. ಮನುಷ್ಯತ್ವದ ಕಲ್ಪನೆ ಎಷ್ಟು ಈ ವಿವೇಕಾನಂದರ ಜೀವನದಲ್ಲಿ, ಅವರ ಸಿದ್ಧಾಂತದಲ್ಲಿ, ಅವರ ದೃಷ್ಟಿಯಲ್ಲಿ ಮನುಷ್ಯನ ಕಲ್ಪನೆ ಎಷ್ಟು. ಯಾರು ಮನುಷ್ಯ? ವಾಪಸ್ ಬಂದ ಮೇಲೆ ಕಲ್ಕತ್ತೆಗೆ, ಅಮೆರಿಕದಿಂದ ವಾಪಸ್ ಬಂದ ಮೇಲೆ ದಕ್ಷಿಣೇಶ್ವರಕ್ಕೆ ಹೋಗಿ, ಮೊದಲ ಬಾರಿಗೆ ದಕ್ಷಿಣೇಶ್ವರಕ್ಕೆ ಹೋಗಿ ಕಾಳಿಯ ಮುಂದೆ ನಿಂತುಕೊಂಡು ವಿವೇಕಾನಂದರ ಪ್ರಾರ್ಥನೆ ಮಾಡ್ತಾರೆ. ಅಮ್ಮ, ನನ್ನನ್ನೊಬ್ಬ ಮನುಷ್ಯನನ್ನಾಗಿ ಮಾಡು, ನನ್ನನ್ನೊಬ್ಬ ಮನುಷ್ಯನನ್ನಾಗಿ ಮಾಡು.
ಕೇವಲ 2.5-3 ವರ್ಷದಲ್ಲಿ ಕೈಯಲ್ಲಿ ಕಾಸಿಲ್ಲದೆ ಇದ್ದಂತಹ ಬಿಡಿಗೈ ಸನ್ಯಾಸಿ, ನಿಮಗೆ ಧರ್ಮ ಸಮ್ಮೇಳನದಲ್ಲಿ ಅವಕಾಶವೇ ಇಲ್ಲ ಅಂತ ಅವಕಾಶವನ್ನು ಆ ಕಡೆ ತಳ್ಳಿದ್ದಂತ ಸಂದರ್ಭದಲ್ಲಿ, ಅಂತ ವಿಷಮ ಪರಿಸ್ಥಿತಿಯಲ್ಲಿ, ಕೊರೆಯುವ ಚಳಿಯಲ್ಲಿ ನನಗೆ ಬಂದಂತಹ ಕಷ್ಟಗಳು ಮತ್ತೊಬ್ಬ ಹಿಂದುವಿಗೆ ಬಂದಿದ್ರೆ ಅವನು ಸತ್ತೇ ಹೋಗ್ತಾ ಇದ್ದ ಅಂತ ಮುಂದೆ ವಿವೇಕಾನಂದರು ಹೇಳುವಷ್ಟರ ಮಟ್ಟಿಗೆ ಕಷ್ಟಕರವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಎದುರಿಸಿ ಗೆದ್ದು ವಿಶ್ವ ವಿಜೇತನಾಗಿ ಭಾರತಕ್ಕೆ ವಾಪಸ್ ಬಂದ ಮೇಲೂ ವಿವೇಕಾನಂದರು ಭವತಾರಣಿಯ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದಾರೆ, ಅಮ್ಮ ನನ್ನನ್ನೊಬ್ಬ ಮನುಷ್ಯನನ್ನಾಗಿ ಮಾಡು. ಹಾಗಾದ್ರೆ ಇವರ ಕಲ್ಪನೆಯಲ್ಲಿ ಆ ಮನುಷ್ಯ ಅಂದ್ರೆ ಏನು? ಅದೊಂದು ಹಿಮಾಲಯವೋ, ಅದೊಂದು ನಭೋಮಂಡಲವೋ, ಅದೊಂದು ತ್ರಿವಿಕ್ರಮನೋ? ಈಗಾಗಲೇ ಅವರು ಮನುಷ್ಯ, ಮನುಷ್ಯನೇ, ಮನುಷ್ಯರಲ್ಲಿ ಮಹಾಮನುಷ್ಯ, ಪುರುಷ ಸಿಂಹ, ಜಗತ್ತಿಗೆ ಗೊತ್ತಿದೆ. ಎಲ್ಲೆಲ್ಲೂ ರೋಮಾ ರೋಲಾನ್ ಮಾತನ್ನ ಹೇಳಬೇಕು ಅಂತಂದ್ರೆ, the remarkable feature about Vivekananda was his kingliness. It was impossible for anyone to imagine him in the second place. No one would dare approach him without paying him the highest respect. ಇಂತಹ ಗುಣವಾಚಕಗಳು ಸಾಮಾನ್ಯ ವ್ಯಕ್ತಿಗೆ ಸಿಗುತ್ತವೆ? ಬೆಸ್ಸಿ ಸ್ಟರ್ಜಸ್ ಅನ್ನುವಂಥವಳು ಹೇಳ್ತಾಳೆ, two men have impressed me in my life. One is Vivekananda and the other one is Emperor Kaiser of Germany. Emperor Kaiser, ಜರ್ಮನಿಯ ಎಂಪರರ್ ಹೇಗೆ, ಈ ಬಿಡಿಗೆ ಭಿಕ್ಷುಕ ಸನ್ಯಾಸಿ ಹೇಗೆ, ಇವರಿಬ್ಬರು ಈಕ್ವೇಟ್ ಮಾಡ್ತಾ ಇದ್ದಾಳೆ. ಆದ್ರೆ ಅವಳು ಗೊತ್ತಿಲ್ಲ, ಎಂಪರರ್ ಕೈಸರ್ಗಳು ಕೋಟಿ ಜನ ಹಾಕಿದ್ರು ಒಬ್ಬ ವಿವೇಕಾನಂದ್ರ ಆಗುವುದಿಲ್ಲ. ಆದ್ರೂ ಕೂಡ ಅಷ್ಟೇ ಸಾಕು, ಅಷ್ಟನ್ನೇ ನೋಡಿದ್ರೆ ಸಾಕು ನಾವು, ಏನ್ ಅದ್ಭುತ ಇವರು, ಯಾರಿವನು ಅಂತ ಬೆರಗಾಗುವಂತೆ ಇದ್ದಂತಹ ವ್ಯಕ್ತಿ. ಶ್ರೀರಾಮಕೃಷ್ಣರ ಮಾತಿನಲ್ಲಿ ಇಲ್ಲಿಗೆ ಎಷ್ಟೋ ಜನ ಬಂದಿದ್ದಾರೆ, ನರೇಂದ್ರನಂಥವ್ರು ಯಾರೂ ಬಂದಿಲ್ಲ. ಒಂದ ಎರಡ ಗುಣವಾಚಕಗಳು. ಗುರುವೇನೋ ತಮ್ಮ ಶಿಷ್ಯನ ಮೇಲಿನ ಅಭಿಮಾನ ಇರಬಹುದು. ಅಮೆರಿಕದಲ್ಲಿ, ಇಂಗ್ಲೆಂಡ್ ಅಲ್ಲಿ ಆ ಪತ್ರಿಕೆಗಳು, ಹಾರ್ವರ್ಡ್ ಫಿಲಾಸಾಫಿಕಲ್ ಕ್ಲಬ್ನಲ್ಲಿ ನಡೆದಂತ ಇಂಟರ್ವ್ಯೂ, ಆ ಲಿನ್ ಅನ್ನುವಂತ ಒಂದು ಕಾಲೇಜಿನಲ್ಲಿ, ಆ ಲಿನ್ ಕಾಲೇಜಿನಲ್ಲಿ ಪ್ರೊಫೆಸರ್ಗಳು, ಪಾದ್ರಿಗಳು ಎಲ್ಲ ಒಟ್ಟಿಗೆ ವಿವೇಕಾನಂದರ ಜೊತೆ ವಾದಕ್ಕೆ ಇಳಿದಾಗ ಒಬ್ಬ ಹುಡುಗ ಪಾಪ ಇನ್ನೂ ಸರಿಯಾಗಿ ಹಾಲುಗೆನ್ನೆ ಒಂದು ಬಲ್ತಿಲ್ಲ, ಈ ಹುಡುಗನ ಜೊತೆ ಎಷ್ಟು ಜನ ಪ್ರೊಫೆಸರ್ಗಳು ಒಟ್ಟಿಗೆ ಅಮರಿಕೊಳ್ಳೋದ ಇವನ್ ಮೇಲೆ ಅಂತ ಹೇಳ್ಬಿಟ್ಟು ಒಬ್ಬಳು ಹುಡುಗಿ ಮುಂದೆ ಬರೀತಾಳೆ ತನ್ನ ಸ್ಮೃತಿಯಲ್ಲಿ, ಆ ಭಾರತೀಯ ಸನ್ಯಾಸಿ ಮೇಲೆ ಒಟ್ಟಿಗೆ ಒಂದು 50 ಜನ ವಾದದಲ್ಲಿ ಎದುರಿಸಿದ್ರು ಅವನನ್ನ, ಪ್ರಶ್ನೆಗಳ ಸುರಿಮಳೆಯನ್ನೇ ಹಾಕಿದ್ರು. ಅಯ್ಯೋ ಪಾಪ ಅಂತ ಅನಿಸ್ತಿತ್ತು ನನಗೆ. ಆದ್ರೆ ನೋಡ್ತೇನೆ, ಒಂದು ಬೆಕ್ಕು 20 ಇಲಿಗಳ ಜೊತೆ ಆಟವಾಡುವಂತೆ ಆ ಭಾರತೀಯ ಯುವಕ ಇವರ ಬಾಯಿ ತುಂಡರಿಸ್ಬಿಟ್ಟ. ಅದು ಬೆಕ್ಕು, ಬೇರೆಯವರೆಲ್ಲ ಯಾರು? ಇಲಿಗಳು. ಸಣ್ಣಿಲಿ ಜೊಂಡಿಲಿ ಅಂತ ಬೊಮ್ಮನಹಳ್ಳಿಯ ಕಿಂದರ ಜೋಗಿನಲ್ಲಿ ಬರೋ ಹಾಗೆ ಒಂದು 100 ಇಲಿಗಳಿದ್ರೆ ಏನಂತೆ ಬೆಕ್ಕಿನ ಮುಂದೆ. ಹೇಗೆ ಅವರನ್ನೆಲ್ಲ ಬಾಯಿ ಮುಚ್ಚಿಸದ, ಏನು ಆಶ್ಚರ್ಯ ಇದು. ಯಾರು ಅದು ವಿದ್ಯಾರ್ಥಿಯಾಗಿರ್ಲಿ, professor Swamiji, to ask you for a credential, ನನ್ನ ಹತ್ರ ಪರಿಚಯ ಪತ್ರ ಇಲ್ಲ ಅಂತ ಹೇಳಿದಾಗ ವಿವೇಕಾನಂದರು ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ಗೆ ಅವರ ಪ್ರತಿಕ್ರಿಯೆ ಏನು? To ask you for a credential is like asking the sun to show his right to shine.
Here is a monk from India who is more learned than all American learned professors put together. ಇವೆಲ್ಲ ಸಾಮಾನ್ಯವಾದ ಗುಣವಾಚಕಗಳೇ. ಇಂಥ ವ್ಯಕ್ತಿ ಆ ಭವತಾರಣಿಯ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದಾನೆ, ಅಮ್ಮ ನನ್ನನ್ನು ಮನುಷ್ಯನನ್ನಾಗಿ ಮಾಡು. ಆ ಕಲ್ಪನೆಯಲ್ಲಿ ವಿವೇಕಾನಂದರು ಹೇಳಿದ್ರು, be a man first, be a man first. The older I grow, the more everything seems to me to lie in manliness. Sister Nivedita ಅವರು ಹೇಳಿದಂತ ಮಾತು. The older I grow, the more everything seems to me to lie in manliness. Manliness is the one solution. A new kind of man. You all must become a new kind of man. ಆ ರೀತಿಯ ಮನುಷ್ಯ ಆಗಬೇಕು ಅಂದ್ರೆ ಅವನು ಧೀರ. ಧೀರ ಭೋಗ್ಯ ವಸುಂಧರ. ಧೀರನಿಗೂ ಮತ್ತು ಮನುಷ್ಯನಿಗೂ ವ್ಯತ್ಯಾಸವೇ ಇಲ್ಲ. ಇಲ್ಲದೆ ಹೋದ್ರೆ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಹಾಗಾದ್ರೆ ನಾವು ನಮ್ಮನ್ನು ಮನುಷ್ಯರಂತ ಪರಿಗಣಿಸ್ಕೊಳ್ಳೋದು, ನಮ್ಮನ್ನೇ ನಾವು ವಿಶ್ಲೇಷಿಸ್ಕೋಬೇಕು. ವಿವೇಕಾನಂದರು ಅನ್ನುವಂತಹ ನಭೋಮಂಡಲದಷ್ಟು ಎತ್ತರವಾದ ಒಂದು ಕನ್ನಡಿ ಮುಂದೆ ನಾವು ನಿಂತ್ಕೊಂಡು, ಸ್ವಾಮೀಜಿ ಹಾಗಾದ್ರೆ ನಾವು ಎಲ್ಲಿದ್ದೇವೆ, ನಮ್ಮ ಗತಿ ಏನು? ಸ್ವಾಮೀಜಿ ಹೇಳಿದ್ದಾರೆ, ಸ್ಟ್ರಗಲ್. ನನ್ನ ಹಾಗೆ ನೀನು ಹೋರಾಟ ಬಲ್ಲೆಯೋ? ಹೋರಾಟವನ್ನೇ ನಿನ್ನ ಉಸಿರನ್ನಾಗಿ ಮಾಡಿಕೊಳ್ಳಬಲ್ಲೆಯೋ? ಅದಕ್ಕೋಸ್ಕರ ನಾನು ಹೇಳ್ತೇನೆ, I want men who have iron muscles, men with muscles of iron and nerves of steel, the will power of whom is made of the same material of which the thunderbolt is made, sincere to backbone and 100 such, I can revolutionize the world. ಕಬ್ಬಿಣದ ಮಾಂಸಖಂಡ ಬೇಕದಕ್ಕೆ, ಆ ರೀತಿಯ ಮನುಷ್ಯರಾಗುವುದಕ್ಕೆ. ಅಂಥದ್ದೆಲ್ಲ ಬರೋದೇ ಹೋರಾಟದಲ್ಲಿ. ಬೆಚ್ಚಗೆ ಮಲಕೊಂಡವರಿಗೆ ಅಂತಹ ಒಂದು ಶಕ್ತಿ, ಅಂತಹ ಒಂದು ವ್ಯಕ್ತಿತ್ವ, ಅಂತಹ ಒಂದು ಹೆಗ್ಗಳಿಕೆ, ಆ ರೀತಿಯ ತ್ರಿವಿಕ್ರಮನ ಒಂದು ಸ್ಥಾನ, ಸ್ಥಿತಿ ಅವೆಲ್ಲ ಕೂಡ ಎಲ್ಲಿ ಬರುತ್ತೆ? ಯಾವಾಗಲೂ ಹೋರಾಟದಿಂದಲೇ ಬರುವಂತಹದ್ದು, ಹೋರಾಟದಿಂದಲೇ ಬರುವಂತಹದ್ದು. ನೂರು ರೀತಿಯಲ್ಲಿ ಹೋರಾಟ ಇರಬಹುದು. ಕತ್ತಿಯನ್ನು ಹಿಡ್ಕೊಂಡೇ ಹೋರಾಟ ಮಾಡಬೇಕು ಅಂತಲ್ಲ. ಯಾವ ಪರಿಸ್ಥಿತಿಯೇ ಇರಲಿ, ಎಷ್ಟು ವಿಷಮವಾಗಿಯೇ ಪರಿಸ್ಥಿತಿ ಇರಲಿ, ನಾವು ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನು ಮೆಟ್ಟಿ ನಿಲ್ಲಬೇಕು. ಇದು ವಿವೇಕಾನಂದರ ಎಲ್ಲಾ ಬೋಧನೆಗಳ ಸಾರ. ಮನುಷ್ಯನೇ, ಯಾವ ಪ್ರಪಂಚ ನಿನಗೆ ಏನಾದರೂ ಮಾಡೀತು, ಎಂಥ ವಿಶ್ವ ನಿನ್ನ ಮುಂದೆ ಏನಾದರೂ ಮಾಡೀತು, ಇದೆಲ್ಲ ವಿಶ್ವ 28 ನಾವು ನೋಡ್ತೀವಲ್ಲ, ನಿನ್ನ ಕಾಲ ಮೇಲೆ ಕುಳಿತುಕೊಳ್ಳಬಹುದಾದ ಒಂದು ಧೂಳಿನ ಕಣ. ನೀನು ಸಾಮಾನ್ಯನ. ಇಲ್ಲಿಯವರೆಗೆ ಬಂದ ಪ್ರವಾದಿಗಳು ಮನುಷ್ಯನ ಗಮನವನ್ನು ದೇವರ ಬಗ್ಗೆ, ದೇವರ ಕಡೆಗೆ ತಿರುಗಿಸಿದ್ರು. ಆದ್ರೆ ಈ ಮಹಾಪ್ರವಾದಿ ಮನುಷ್ಯನ ಗಮನವನ್ನ ಮನುಷ್ಯನ ಕಡೆಗೆ, ಅಥವಾ ಇನ್ನೂ ಕರೆಕ್ಟ್ ಆಗಿ ಹೇಳಬೇಕು ಅಂದ್ರೆ ದೇವರೇ ಮನುಷ್ಯನ ನೋಡಿ ಹೊಟ್ಟೆ ಕಿಚ್ಚುಪಟ್ಟುಕೊಳ್ಬೇಕು, ಆ ರೀತಿಯಲ್ಲಿ ಮನುಷ್ಯನ ಶಕ್ತಿಗಳ ಪರಿಚಯ ಮಾಡಿಕೊಟ್ರು. ವಿವೇಕಾನಂದರು ಬಂದ ನಂತರ ಯಾರಾದರೂ ಮನುಷ್ಯರು ತನ್ನನ್ನು ದುರ್ಬಲ ಅಂತ ಭಾವಿಸುವುದಾದರೆ ಅವನಂತಹ ಪಾಪಿಷ್ಠ ಯಾರೂ ಇಲ್ಲ, ಅವನಂತಹ ದುರದೃಷ್ಟವಂತ ಯಾರೂ ಇಲ್ಲ. ವಿವೇಕಾನಂದರು ಬರುವುದಕ್ಕಿಂತ ಮುಂಚೆ ಹಾಗೆ ಭಾವಿಸಿರಬಹುದು. ಅವರು ಬಂದ ಮೇಲೂ ಕೂಡ ನಾನು ಕೈಲಾಗದವನು ಅಂತ ಭಾವಿಸಿದ್ರೆ ಅದಕ್ಕಿಂತ ದೊಡ್ಡ ಪಾಪವೇ ಯಾವುದೂ ಇಲ್ಲ. ಸ್ವಯಂ ಸ್ವಾಮೀಜಿ ಅದನ್ನು ಹೇಳ್ತಾರೆ, never think there is anything impossible for you, never say no, never say I cannot. If there is any sin in this world, This is the only sin, to think that you are weak or others are weak. Nothing is impossible for the soul. It is the greatest heresy to think so. Nothing is impossible for the soul. ಮನುಷ್ಯನಿಗೆ ಅಸಾಧ್ಯವಾದ ಯಾವುದೂ ಇಲ್ಲ. Nothing is impossible. ಆದ್ರೆ ಇದೆಲ್ಲ ಜಾಗೃತಗೊಳ್ಬೇಕಲ್ಲ. ಇಂತಹ ಶಕ್ತಿಗಳು ಒಳಗಡೆ ಇದ್ರೂ ಅದು ಜಾಗೃತವಾಗಬೇಕಲ್ಲ. ಹೇಗೆ ಅದನ್ನು ಜಾಗೃತಗೊಳಿಸೋದು? ಸುಮ್ಮನೆ ಆಗುವುದಿಲ್ಲ. ಯಾವ ಕಾಲಕ್ಕೂ ಕೂಡ ಸುಮ್ಮನೆ ಕುಳಿತುಕೊಂಡ್ರೆ ಆಗುವುದಿಲ್ಲ. ಒಬ್ಬ ಪಾಶ್ಚಾತ್ಯ ಚಿಂತಕ ಬಹಳ ಚೆನ್ನಾಗಿ ಹೇಳ್ತಾನೆ. ಒಬ್ಬ ರಾಜ ತನ್ನ ಎಲ್ಲಾ ಮಂತ್ರಿಗಳಿಗೆ ಒಂದು ಮಾತು ಹೇಳಿದಂತೆ, ಒಂದು ವಾಕ್ಯದಲ್ಲಿ ಒಬ್ಬ ಮನುಷ್ಯನ ಯಶಸ್ಸಿಗೆ, ಒಬ್ಬ ಮನುಷ್ಯನ ಉದ್ಧಾರಕ್ಕೆ ಕಾರಣೀಭೂತವಾದಂತಹ ಒಂದು ವಾಕ್ಯವನ್ನು ಹೇಳಿ, ಒಂದು ವಾಕ್ಯದಲ್ಲಿ ನೀವು ಬರ್ಕೊಂಡು ಬಂದ್ಬಿಡಿ, ಒಂದೇ ವಾಕ್ಯದಲ್ಲಿರಬೇಕು, ಯಾವ ವ್ಯಕ್ತಿಗೂ ಉದ್ಧಾರಕ್ಕೆ ಕಾರಣೀಭೂತವಾಗುವಂತ ಅಂಶ ಆಗಬೇಕು ಅಂತ ಅದೊಂದು ಬರ್ಕೊಂಡು ಬನ್ನಿ. ಯಾರ್ಯಾರೋ ಎಷ್ಟೆಷ್ಟೋ ಬರ್ಕೊಂಡು ಬಂದ್ರು. ಕೊನೆಗೆ ಒಬ್ಬ ಅದ್ಭುತವಾದಂತಹ ಒಂದು ವಾಕ್ಯ ಬರ್ಕೊಂಡು ಬಂದಿದ್ದ. ಏನದು? There is no free meal in this world. ಈ ಜಗತ್ತಿನಲ್ಲಿ ಪುಕ್ಕಟೆ ಊಟ ಅನ್ನುವಂತಹದ್ದು ಇಲ್ಲ. ಈ ಜಗತ್ತಿನಲ್ಲಿ ಉಚಿತವಾಗಿ ಊಟ ಸಿಗುತ್ತೆ ಅನ್ನುವಂತಹದ್ದು ಇಲ್ಲ. ಪ್ರಯತ್ನ, ಪ್ರಯತ್ನ, ಪ್ರಯತ್ನದಿಂದ ಏನು ಬೇಕಾದರೂ ಪಡ್ಕೊಳ್ಳುವುದು ಸುಲಭ. ಪ್ರಯತ್ನದಿಂದ ಏನ್ ಬೇಕಾದ್ರೂ ಪಡ್ಕೊಳ್ಬಹುದು. ಅದು ಎಷ್ಟು ಸತ್ಯವೋ, ಪ್ರಯತ್ನಹೀನನಿಗೆ ಏನೂ ಸಿಗುವುದಿಲ್ಲ ಅನ್ನುವಂತಹದ್ದು ಅಷ್ಟು ಸತ್ಯ. ಪ್ರಯತ್ನಹೀನನಿಗೆ ಏನೂ ಸಿಗುವುದಿಲ್ಲ ಅನ್ನುವಂತಹದ್ದು ಎಷ್ಟು ಸತ್ಯವೋ, ಪ್ರಯತ್ನಶೀಲನಿಗೆ ಬಯಸಿದ್ದೆಲ್ಲ ಸಿಗುತ್ತೆ ಅನ್ನುವಂತಹದ್ದು ಅಷ್ಟೇ ಸತ್ಯ. ಯಾವುದೇ ಕಾಲದ, ಅದು ನೆಪೋಲಿಯನ್ನ ಮಾತಿರಲಿ, ನೆಪೋಲಿಯನ್ನ ಮಾತು ಆವಾಗಲೇ ಹೇಳಿದೆ. ಲಿಯನಾರ್ಡೋ ಡವಿಂಚಿ ಬಹುಶಃ ಈ ಪ್ರಪಂಚ ಕಂಡಿರ್ತಕ್ಕಂಥ ಮಹಾ ಮೇಧಾವಿ, ಮಹಾ ಪ್ರತಿಭಾವಂತ, ಆತ ಹೇಳ್ತಾನೆ, O Lord, thou givest us everything at the price of an effort. ಹೇ ಭಗವಂತ, ನೀನು ಎಷ್ಟು ದೊಡ್ಡವನು, ಪ್ರಯತ್ನ ಒಂದು ಮಾಡಿಬಿಟ್ರೆ ಏನು ಬೇಕಾದರೂ ಕೊಡ್ತೀಯಲ್ಲ ನೀನು, ಪ್ರಯತ್ನ ಒಂದು ಮಾಡಿಬಿಟ್ರೆ ಏನು ಬೇಕಾದರೂ ಕೊಡ್ತೀಯಲ್ಲ, ಏನು ಬೇಕಾದ್ರೂ. ಅದನ್ನೇ ವಶಿಷ್ಠ ಮಹರ್ಷಿ ಶ್ರೀರಾಮಚಂದ್ರನಿಗೆ ಹೇಳುವಾಗ ಯೋಗ ವಾಸಿಷ್ಠದಲ್ಲಿ ಹೇಳ್ತಾನೆ, ನೋಡಿ.